Audio Jungle.
ಹಿಂದುಳಿದ ವರ್ಗಗಳ ಆಯೋಗವು ನಡೆಸುತ್ತಿರುವ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯದ ಬಂಧುಗಳು A.K., A.D., A.A ಎಂದು ಬರೆಸದೆ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಮತ್ತು ಉಪಜಾತಿ ಕಾಲಂನಲ್ಲಿ B061 Madiga ಎಂದೇ ಬರೆಸಬೇಕು ಎಂದು ಮಾಜಿ ಸಚಿವ ಎಚ್ ಆಂಜನೇಯ ತಿಳಿಸಿದ್ದಾರೆ. ದೊಡ್ಡಬಳ್ಳಾಪುರ ನಗರದ ಹಳೆ ಬಸ್ ನಿಲ್ದಾಣ ಸಮೀಪವಿರುವ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರದಲ್ಲಿ ಕರ್ನಾಟಕ ಮಾದಿಗ ಮಹಾಸಭಾ ವತಿಯಿಂದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಬಗ್ಗೆ ಜಾಗೃತಿ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನ ಕುರಿತು ನಡೆದ ಸಭೆಯಲ್ಲಿ ಅವರು ಮಾತನಾಡಿದ್ದಾರೆ. ಕಳೆದ 4 ದಶಕಗಳ ಹೋರಾಟ, ತ್ಯಾಗ, ಬಲಿದಾನಗಳ ಫಲಶ್ರುತಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರವು ಒಳ ಮೀಸಲಾತಿಯನ್ನ ಜಾರಿಗೆ ತಂದಿರುವುದು ನಮ್ಮೆಲ್ಲರಿಗೂ ಸಂತೋಷದಾಯಕ ವಿಷಯವಾಗಿದೆ. ಮುಂದುವರೆದು ಒಳ ಮೀಸಲಾತಿ ಪ್ರಯೋಜನವನ್ನ ನಮ್ಮ ಸಮುದಾಯ ಪಡೆದುಕೊಳ್ಳುವ ದಾರಿ ಸುಗಮವಾಗಿಲ್ಲ. ಮೀಸಲಾತಿಗೆ ಅನುಗುಣವಾದ ಶೈಕ್ಷಣಿಕ ಅರ್ಹತೆಯುಳ್ಳ ಅಭ್ಯರ್ಥಿಗಳ ಸಂಖ್ಯೆ ಕೇವಲ ಬೆರಳೆಣಿಕೆಯಷ್ಟು ಇರುವುದು ದುರಾದೃಷ್ಟಕರ ಸಂಗತಿ. ಆದ್ದರಿಂದ ನಮ್ಮ ಸಮುದಾಯದ ಯುವ ಜನರನ್ನ ಕನಿಷ್ಠ ಪದವಿ ವಿದ್ಯಾವಂತರನ್ನಾಗಿ ರೂಪಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು. ಈ ವೇಳೆ ಪಾಲನಹಳ್ಳಿ ಮಠದ ಸಂಸ್ಥಾಪಕರು ಪೀಠಾಧ್ಯಕ್ಷರಾದ ಡಾಕ್ಟರ್ ಸಿದ್ದರಾಜಸ್ವಾಮಿ, ರಾಜ್ಯಸಭಾ ಮಾಜಿ ಸದಸ್ಯರಾದ ಡಾಕ್ಟರ್ ಎಲ್ ಹನುಮಂತಯ್ಯ, ಚಂದ್ರಪ್ಪ, ಪಾವಗಡ ಮಾಜಿ ಶಾಸಕ ತಿಮ್ಮರಾಯಪ್ಪ, ಎಸ್ಎಸ್ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಆರ್ವಿ ಮಹೇಶ್ ಕುಮಾರ್, ರಾಮಕೃಷ್ಣಪ್ಪ, ಬಚ್ಚಹಳ್ಳಿ ನಾಗರಾಜ್, ರಾಜಘಟ್ಟ ಕಾಂತರಾಜ್, ಅಳವಾರ ನಾಗರಾಜ್, ಹರ್ಷ, ಕುಂಬಾರಪೇಟೆ ನಾರಾಯಣಪ್ಪ, ಮುನಿಯಪ್ಪ, ಟಿಡಿ ವಕೀಲರಾದ ಕಾಂತರಾಜು, ಮುನಿರಾಜು, ಶಿವು, ಮನು, ಮಂಜುನಾಥ್, ವೆಂಕಟೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನೀವು ಪ್ರತಿ ಒಂದು ಗ್ರಾಮ ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ನಮ್ಮ ಒಗ್ಗಟ್ಟಿನ ಪ್ರತಕ್ಕಂತಹ ಭವಿಷ್ಯವಾಣಿಗಳನ್ನು ಹೇಳಬೇಕಾಗಿದ್ರೆ ಇರಬಹುದು. ಏಕೆಂದ್ರೆ ನಾವು ಅಷ್ಟು ಜನ ನಿಂತು ಮಾತಾಡಿರ್ತಕ್ಕಂತಹ ಯಾರು ಸನಾತನ ಪರಂಪರೆಗಳು ಅಥವಾ ದಿವ್ಯವಾಣಿಗಳು ಮತ್ತು ಸ್ವಾಮೀಜಿಗಳು ಕೂಡ ಈ ಮಾದಿಗ ಸಮಾಜವನ್ನ ಎಲ್ಲೋ ಒಂದು ಕಡೆ ಇವರು ಕಡೆಗಣ್ಣಿನ ಸಮಾಜ ತಾವೆಲ್ಲರೂ ಕೂಡ ಈಗಿನ ಮಾಧ್ಯಮದ ಮುಖಾಂತರವಾಗಿ ತಾವು ಚತುಷ್ಪಾದ ಶಕ್ತಿಗಳ ಯೋಚನೆ ಮಾಡಿದಾಗ ಮಾದಿಗರ ಭವಿಷ್ಯೋತ್ತರಗಳ ಪದವಿಗಳ ನಿಗೂಢವಾಗಿರ್ತಕ್ಕಂತಹ ಕನಕ ಯಾವುದಾದ್ರೂ ಸಮಾಜ ಇದೆ ಅಂದ್ರೆ ಪುರಾಣಗಳಲ್ಲಿ ಅದು ಮಾದಿಗ ಸಮಾಜ ಅನ್ನೋದನ್ನು ನಾವು ವ್ಯಾನಹ ಇರಬಹುದು, ಹಸಿ ಹುಸಿ ಅಂತ ಬರುತ್ತೆ. ಜಾತಕ ಆದಿನಿವಾಸಿಗಳ ದಂಡು ಇವತ್ತಿನ ಒರಡು ವೈದ್ಯಕೀಯ ಶಿಕ್ಷಣಗಳಾಗಿರುವುದಕ್ಕೆ 1,64,000 ಆದಿಮೂಲದವರಿಂದ.
ಇದನ್ನು ಮಾದಿರ ಮಹಾಸಭಾದ್ದು ನೋಂದಣತ್ವ ಸ್ಟಾರ್ಟ್ ಆಗಿದೆ, ಅದ್ರ ಬಗ್ಗೆ ಒಂದು ಮಾತಾಡಿ.
ಈಗ
ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನು ಮಾಡ್ತಾ ಇದೆ. ಯಾವ್ಯಾವ ಸಮುದಾಯ ಈ ರಾಜ್ಯದಲ್ಲಿ ಎಷ್ಟಿದೆ, ಯಾವ್ಯಾವ ಸಮುದಾಯ ಮುಂದುವರೆದಿದೆ, ಯಾವ್ಯಾವ ಸಮುದಾಯ ಹಿಂದುಳಿದಿದೆ, ಯಾವ್ಯಾವ ಸಮುದಾಯ ಸಾಕ್ಷರತೆಯಲ್ಲಿ ಹೆಚ್ಚು ಸಾಧನೆಯನ್ನು ಸಾಧಿಸಿದೆ, ಯಾವ ಸಮುದಾಯ ಸಾಕ್ಷರತೆಯಿಂದ ವಂಚಿತ ಆಗಿದೆ, ಯಾವ್ಯಾವ ಸಮುದಾಯದವರು ಬಾಡಿಗೆ ಮನೆಯಲ್ಲಿದ್ದಾರೆ, ಯಾವ್ಯಾವ ಸಮುದಾಯದವರಲ್ಲಿ ಗುಡಿಸಲಲ್ಲಿದ್ದಾರೆ, ಹೀಗೆ ಅವರ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಸಮೀಕ್ಷೆ ನಡೀತಾ ಇದೆ. ಅದರಲ್ಲಿ ಕಡ್ಡಾಯವಾಗಿ ಎಲ್ಲರೂ ಕೂಡ ಅವರ ಧರ್ಮ ಜಾತಿಯನ್ನು ಬರೆಸಲಿಕ್ಕೆ ಈಗಾಗಲೇ ಅವರವರ ಸಮಾಜದವರು ಸಭೆಗಳನ್ನು ಕರೆದು ಅವರ ಸಮಾಜಗಳಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ನಾವು ಕೂಡ ಮಾದಿಗ ಸಮುದಾಯದಲ್ಲಿ ಜಾಗೃತಿ ಅರಿವು ಮೂಡಿಸ್ಲಿಕ್ಕಾಗಿ ದೊಡ್ಡಬಳ್ಳಾಪುರದಲ್ಲಿ ಇವತ್ತು ನಮ್ಮ ಸಮುದಾಯದ ಮುಖಂಡರುಗಳು ಭಾಳ ಜನ ಬಂದಿದ್ದರು. ಅವರಿಗೆ ನಾವು ಹೇಳಿದ್ದೇವೆ, ಏನು 18ರವರೆಗೂ ಈ ಒಂದು ಸಮೀಕ್ಷೆ ನಡೀತಾ ಇದೆ, ಯಾರೊಬ್ಬರು ಕೂಡ ಹೊರ ಉಳಿಯದಂತೆ ಎಲ್ಲರನ್ನೂ ಕೂಡ ಒಳಗೊಂಡು ಆ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವಂತೆ ನೀವು ಮಾಡಬೇಕು ಅಂತೇಳಿ ಅವರಿಗೆ ಕರೆ ಕೊಟ್ಟಿದ್ದೀವಿ. ಆದ್ದರಿಂದ ನಮಗೀಗ ಒಳ ಮೀಸಲಾತಿ ಕೂಡ ಅನುಷ್ಠಾನ ಆಗಿದೆ. ನಾಗಮೋಹನ್ ದಾಸ್ ವರದಿಯಲ್ಲಿ ನಾವು ಎಷ್ಟು ಲಕ್ಷ ಇದ್ದೇವೋ ಅದಕ್ಕಿಂತ ಹೆಚ್ಚಾಗಬೇಕು. ನಮ್ಮ ಸಂಖ್ಯೆ ಅಷ್ಟೇ, ನಾವಿದ್ದರೆ ಹೆಚ್ಚಾಗಬೇಕು. ಕೆಲವರು ಆವಾಗಲೂ ಕೂಡ ಪಾಲ್ಗೊಂಡಿಲ್ಲ. ಈ ನಮ್ಮವರೆಲ್ಲ ಕಸ ಗುಡಿಸೋ ಜನ, ಹಳೆ ಚಪ್ಪಲಿ ಹೊಲಿಯೋ ಜನ, ಕೂಲಿ ಕಾರ್ಮಿಕರು, ಹಳ್ಳಿಗಾಡಿನಲ್ಲಿ ಕೆಲವರು ಕೂಲಿಗಾಗಿ ವಲಸೆ ಹೋಗಿದ್ದಾರೆ. ಅಂಥವ್ರು ಯಾರು ಹೋಗಿದ್ರೆ ಕರೆದು ಅವ್ರನ್ನೆಲ್ಲರನ್ನೂ ಕೂಡ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಬೇಕು ಅಂತೇಳಿ ನಾವು ಇವತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರಲ್ಲಿ ಮನವಿ ಮಾಡಿದ್ದೇವೆ.
ಸರ್, ಒಳ ಮೀಸಲಾತಿಯಲ್ಲಿ ರಾಜಕೀಯ ಮೀಸಲಾತಿ ಇಲ್ಲ, ಅದು ದೊಡ್ಡ ಕೊರತೆ ಅಲ್ವಾ?
ಈಗ ರಾಜಕೀಯ ಮೀಸಲಾತಿ ಅಂದರೆ ಪಾರ್ಲಿಮೆಂಟು, ಅಸೆಂಬ್ಲಿ ಬರಲ್ಲ, ಲೋಕಲ್ ಬಾಡಿಗೆ ಬರುತ್ತೆ. ಈಗಾಗಲೇ ತೆಲಂಗಾಣ, ಆಂಧ್ರದಲ್ಲಿ ಜಾರಿ ಇದೆ. ಅದನ್ನು ಕೂಡ ರಾಜ್ಯದಲ್ಲಿ ಈಗ ಈ ರಾಜ್ಯದಲ್ಲಿ ಈಗ ಅತಿ ಶೀಘ್ರದಲ್ಲಿ ನಗರ ಪಾಲಿಕೆ ಚುನಾವಣೆ ನಡೆಯುತ್ತೆ, ಬೆಂಗಳೂರು ಮಹಾನಗರ ಪಾಲಿಕೆ.
GBA.
ಆಮೇಲಿದ್ದು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ. ಅದರೊಳಗಾಗಿಯೇ ಕೂಡ ಒಳ ಮೀಸಲಾತಿನ ಜಾರಿ ತರಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತೀವಿ. ಈಗ ಶಿಕ್ಷಣಕ್ಕೆ ಉದ್ಯೋಗದಲ್ಲಿ, ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ. ಈಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಇಶ್ಯೂ ಮಾಡ್ತಿದ್ದಾರೆ, ಯಾವ ತೊಂದರೆಯೂ ಇಲ್ಲ. ಸದ್ಯ ಇಷ್ಟು ಸಿಕ್ಕಿದೆ ನಮಗೆ, ಏನು ಸಿಗ್ತಾ ಇರಲಿಲ್ಲ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ನಮಗೆ ಇದನ್ನು ಕಲ್ಪಿಸಿಕೊಟ್ಟಿದೆ. ನಮ್ಮ ನಾಯಕರಾದಂಥ KH ಮುನಿಯಪ್ಪನವರು ಮಂತ್ರಿಗಳಾಗಿ ಅಲ್ಲಿ ಒಳಗಡೆಗೆ ಸಚಿವ ಸಂಪುಟದಲ್ಲಿ ನಮ್ಮ ಪರವಾಗಿ ಧ್ವನಿ ಎತ್ತಿ ಇದನ್ನು ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೊರಗಡೆಗೆ ನಾವಿದ್ದು ಹೋರಾಟ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂಥ, ಮೊನ್ನೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ಹೊರಗಿದ್ದು ನಾವೆಲ್ಲ ಮಾಡಿದ್ದೇವೆ.
ಮಾದಿಗ ಮಹಾಸಭಾ ನೋಂದಣತ್ವದ ಬಗ್ಗೆ ಒಂಚೂರು.
ಮಾದಿಗರ ಮಹಾಸಭಾ ನೋಂದಣಿ ಮಾಡಬೇಕು. ಇದನ್ನು ಕಳೆದ 10 ವರ್ಷಗಳಿಂದ ನಾವೆಲ್ಲ ಸೇರಿ ಮಾಡಿದ್ವಿ. ಈಗ ನಾವು ಇದು ಹೆಂಗಪ್ಪ ಇರ್ಬೇಕಂದ್ರೆ, ವೀರಶೈವ ಮಹಾಸಭಾ ಇದೆ, ಒಕ್ಕಲಿಗರ ಸಂಘ ಇದೆ, ಕುರುಬರ ಸಂಘ ಇದೆ, ಹೀಗೆ ಅನೇಕರು ಆಯಾ ಜಾತಿಯವರು ರಾಜ್ಯ ಮಟ್ಟದಲ್ಲಿ ಸಂಘಗಳನ್ನು ಕಟ್ಟಿಕೊಂಡು ಅವ ಸಮಾಜದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹೋಗಿ ಆ ಸಮಾಜವನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡ್ತಾಯಿದೆ. ಅದೇ ದಿಶೆಯಲ್ಲಿ ನಾವು ಕೂಡ ಅದೇ ಮಾದರಿಯಲ್ಲಿ ರಾಜ್ಯಾದ್ಯಂತ ಮಾದಾರ ಮಹಾಸಭಾದ ಸದಸ್ಯರ ನೋಂದಣಿಯನ್ನು, ಅದರ ಅಭಿಯಾನವನ್ನು ಎಲ್ಲ ಕಡೆ ಕೂಡ ಆರಂಭಿಸಿದ್ವಿ. ಇಲ್ಲಿ ಸ್ಥಳೀಯ ಮುಖಂಡರು ಕೂಡ ಮಾಡ್ತಾಯಿದ್ದಾರೆ. ಅದನ್ನೆಲ್ಲರೂ ಕೂಡ ಪ್ರತಿಯೊಬ್ಬರು ಮಾದಿಗರು 18ನೇ ತಾರೀಕು ಸರ್ವೆ ಮುಗಿದಾದ ಮೇಲೆ ಎಲ್ಲರೂ ಸದಸ್ಯರಾಗಬೇಕಾಗಿ ನಾನು ವಿನಂತಿ ಮಾಡ್ತೀನಿ.
ಸರ್, ಇತ್ತೀಚೆಗೆ ನಿಗಮ.